ಚೆಟ್ಟಳ್ಳಿಯ ಶ್ರೀಮಂಗಲ ಶ್ರೀ ಭಗವತಿ ದೇವಾಲಯದಲ್ಲಿ ಕೈಲ್ ಪೊಳ್ದ್ ಧಾರೆ ಪೂಜೆ ಊರಿನವರ ಸಮ್ಮುಖದಲ್ಲಿ ನೆರವೇರಿತು. ಕೊಡಗಿನ ಸಾಂಪ್ರದಾಯಿಕ ಕೈಲ್ ಪೊಳ್ದ್ ಆಚರಣೆಯ ಹಿನ್ನೆಲೆ ಹಿಂದಿನ ಸಂಪ್ರದಾಯದಂತೆ ಚೆಟ್ಟಳ್ಳಿಯ ಶ್ರೀಮಂಗಲ ಭಗವತಿ ದೇವಾಲಯದಲ್ಲಿ ಈ ವರ್ಷವೂ ಧಾರೆ ಪೂಜೆ ನೆರವೇರಿತು. ಮೊದಲು ವಿಘ್ನನಾಶಕ ಕ್ಷೇತ್ರಪಾಲನಿಗೆ ನಾಗರ ನೆಲೆಯಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಭಗವತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಕೊಡಗಿನಲ್ಲಿ ಭತ್ತದ ನಾಟಿ ಕಾರ್ಯ ಮುಗಿದ ಬಳಿಕ ಆಯುಧವನ್ನು ಪೂಜಿಸುವ ಸಂಪ್ರದಾಯದಂತೆ ಈ ಬಾರಿಯೂ ಸೆಪ್ಟೆಂಬರ್ ಮೂರರಂದು ಕೈಲ್ಪೊಳ್ದ ಆಚರಣೆಯನ್ನ ಆಚರಿಸ್ತಾ ಇದ್ದು, ಎಲ್ಲರಿಗೂ ಒಳಿತನ್ನ ಮಾಡಲೆಂದು ಊರಿನ ಹಿರಿಯರಾದ ಬಟ್ಟೀರ ಕಾವೇರಪ್ಪ ಅವರು ದೇವರ ನೆಲೆಯಲ್ಲಿ ಬೇಡಿಕೊಂಡರು. ಮಹಾಪೂಜೆಯ ಬಳಿಕ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು.
ಪೂಜಾಂ ಕರಿಷ್ಯೆ. ಓಂ ಶಕ್ತಿದೇವತಾಭ್ಯೋ ನಮಃ. ಶಕ್ತಾಯ ನಮಃ, ಶಕ್ತಾಯ ನಮಃ, ಯುಕ್ತಾಯ ನಮಃ, ಯುಕ್ತಾಯ ನಮಃ, ಪುರಾಣೇ ನಮಃ, ಸುರಾಪೂಜಿತಾಯ ನಮಃ, ಗ್ರಾಮದೇವತಾಭ್ಯೋ ನಮಃ. ಪೂಜಾ ಸಮರ್ಪಯಾಮಿ. ವನಸ್ಪತಿ ಸಮರ್ಪನ್ನ ವನಸ್ಪತಿ ಸಮರ್ಪನ್ನ
ಪ್ರಧಾನ.
ಸಮರ್ಪಯಾಮಿ. ಅರ್ಚದ ಪ್ರಿಯಮೇಧ ಸುವಚದ ಚಂದ್ರಪತ್ರಕ ತಪರನ್ನ ಕೃಷ್ಣವಚದ ಕ್ಷತಾಂ ಸಮರ್ಪಯಾಮಿ. ಆಯಣೇತೆ ಪರಾಯಣೆ ಧೋರ್ವಾರೋಪುಷ್ಪಣಿ ಪ್ರದಶೋ ಪುಂಡರೀಕಾಣಿ ಸಮಕೃತೋ ಗ್ರಹಾಯ ಮೇ ಪುಷ್ಪಾಣಿ ಸಮರ್ಪಯಾಮಿ. ಮಾಲ್ಯಾರ್ತೆ ಕ್ಷತಾಂ ಸಮರ್ಪಯಾಮಿ. ಅಲಂಕಾರಾರ್ಥೇ ಗ್ರಾಮದೇವತಾ ಭಗವತೆ ದುರ್ಗಾ ಪರಮೇಶ್ವರಿ ನಮಃ. ನಾನಾವಿಧ ಪತ್ರಪುಷ್ಪಾಲಂಕಾರ ಸಮರ್ಪಯಾಮಿ. ಓಂ ಅಂಗಪೂಜಾಂ ಕರಿಷ್ಯೆ. ಓಂ ಬ್ರಾಹ್ಮ್ಯೇ ನಮಃ, ದುರ್ಗೆ ನಮಃ, ಶಾಂತಾಯೇ ನಮಃ, ಚಂಡಿಕಾಯೇ ನಮಃ, ಶಾಂಭವ್ಯೇ ನಮಃ, ಭೂತಿದಾಯೇ ನಮಃ, ರಾತ್ರಿಯಾಯ ನಮಃ, ಅರುಣಾಯ ನಮಃ, ಯೋಗ ನೇತ್ರಾಯ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಮಾಯೇ.